ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ್ ಸರ್ಗೆ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಇದು ನೀವು ಯಾವ ರೀತಿ ತೊಗೊತೀರಾ ಅಂತ ಗೊತ್ತಿಲ್ಲ. ಇಡೀ ರಾಜ್ಯಾದ್ಯಂತ ಲಕ್ಷಾಂತರ ವಿದ್ಯಾರ್ಥಿಗಳು ಒಂದು ಪಿ ಸಿ ಆಗಬೇಕು, ಪಿ ಎಸ್ ಐ ಆಗಬೇಕು ಅಂತ ಹೇಳ್ಬಿಟ್ಟು ಕನ್ಸು ಕಟ್ಕೊಂಡು ಹಗ್ಲು ರಾತ್ರಿ ಕಷ್ಟಪಡ್ತಿದ್ದಾರೆ. ನೀವು ಎರಡು ದಿನದಲ್ಲಿ ನೋಟಿಫಿಕೇಶನ್ಸ್ ಮಾಡ್ತೀನಿ ಅಂತ ಹೇಳಿದ್ರಿ, ಮಾಡಿಲ್ಲ. ಒಂದು ತಿಂಗಳಾಯಿತು. ನೀವು ನೆರೆಹೊರೆ ರಾಜ್ಯಗಳದ್ದೆಲ್ಲ ನೀವು ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡಿಕೊಂಡು ಪಿ ಸಿ ವಯೋಮಿತಿ ಜಾಸ್ತಿ ಮಾಡ್ತೀನಿ ಮತ್ತು ಕಾಯಂ ಮಾಡ್ತೀನಿ ಅಂತ ಹೇಳಿದ್ರಿ. ಇಲ್ಲಿವರೆಗೂ ನೀವು ಯಾವುದೇ ರೀತಿ ಕಾರ್ಯರೂಪಕ್ಕೆ ತೊಗೊಂಬಂದಿಲ್ಲ. ನೀವು ಪಿ ಸಿ ವಯೋಮಿತಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಹೇಳಿದರು, ಕಾಯಂ ಅಂದರೆ ಮೂವತ್ತು ವರ್ಷ, S C S T O B ಸಿಗೆ ಮೂವತ್ತ್ಮೂರು ವರ್ಷ, ಜನರಲ್ ಮೆರಿಟ್ಗೆ ಮೂವತ್ತು ವರ್ಷ. ನೀವು ಇದನ್ನು ಕಾಯಂ ಮಾಡಿಲ್ಲ ಅಂತಂದರೆ ಮತ್ತೆ ರಾಜ್ಯಾದ್ಯಂತ ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ. ಕಳೆದ ತಿಂಗಳು ಅಕ್ಟೋಬರ್ ಇಪ್ಪತ್ತೈದನೇ ತಾರೀಕು ನಾವು ಧಾರವಾಡದಲ್ಲಿ ಸುಮಾರು ಐವತ್ತರಿಂದ ಅರವತ್ತು ಸಾವಿರ ಜನ ವಿದ್ಯಾರ್ಥಿಗಳು ನಿಂತು ಹೋರಾಟ ಮಾಡಿದ್ದೀವಿ. ನೀವು ಇಲ್ಲಿವರೆಗೂ ನಮ್ಮ ಬೇಡಿಕೆನ ಈಡೇರಿಸಿಲ್ಲ. ಮತ್ತು ನಿಮ್ಮ ವಿರುದ್ಧ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡೋದಕ್ಕೆ ನಾವೆಲ್ಲ ರೀತಿ ತಯಾರಿ ನಡೆಸಿದ್ದೀವಿ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ನಾವು ಧಾರವಾಡದಲ್ಲಿ ಅಹೋರಾತ್ರಿ ಧರಣಿ ಮಾಡೋದಕ್ಕೂ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ನೀವು ಇದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಮತ್ತು ಪ್ರತಿ ಜಿಲ್ಲಾವಾರು ನಾವು ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡೇ ಮಾಡ್ತೀವಿ. ಯಾಕೆ ಅಂತಂದರೆ ನೀವು ವಿದ್ಯಾರ್ಥಿಗಳ ಕಾಳಜಿ ತುಂಬ ಇಂಪಾರ್ಟೆಂಟು. ಲಕ್ಷಾಂತರ ವಿದ್ಯಾರ್ಥಿಗಳು ಇವತ್ತು police P S I notifications ಆಗುತ್ತೆ, ನೀವು ಎರಡು ದಿನದಲ್ಲಿ ನೋಟಿಫಿಕೇಶನ್ಸ್ ಮಾಡ್ತೀನಿ ಅಂತ ಹೇಳಿದ್ರಿ. ನೀವು ಸುಮಾರು ಐದು ವರ್ಷದಿಂದ ಪಿ ಎಸ್ ಐ ನೋಟಿಫಿಕೇಶನ್ಸ್ ಆಗಿಲ್ಲ. ಐದು ವರ್ಷ ಆಯಿತು ಪಿ ಎಸ್ ಐ ನೋಟಿಫಿಕೇಶನ್ಸ್ ಆಗಿ. ಕಳೆದ ಐನೂರ ನಲವತ್ತೈದು ಮತ್ತು four nought two P S I ಎರಡು ನೋಟಿಫಿಕೇಶನ್ಸು ಕಳೆದ ಹಿಂದಿನ ಸರ್ಕಾರ ನೋಟಿಫಿಕೇಶನ್ಸ್ ಮಾಡಿದ್ದು, ಮತ್ತು ಅದು ಕಂಪ್ಲೀಟ್ ಆಗೋದಕ್ಕೆ ಐದು ವರ್ಷ ತಗೊಂತು. ಇಲ್ಲಿವರೆಗೂ ಯಾವುದೇ ರೀತಿ ನೋಟಿಫಿಕೇಶನ್ಸ್ ಆಗಿಲ್ಲ. ಇಲ್ಲಿ ಧಾರವಾಡ ಆಗಿರ್ಬೋದು, ಬೆಂಗಳೂರು ಇರ್ಬೋದು, ಬಿಜಾಪುರ, ಪ್ರತಿ ಮೇಜರ್ ಡಿಸ್ಟಿಕ್ಕಲ್ಲಿ ಓದ್ತಾ ಇರೋ ವಿದ್ಯಾರ್ಥಿಗಳು ಪೊಲೀಸ್ ಆಗಬೇಕು ಅಂತಲ್ಲ, ಪೊಲೀಸ್ ಸಿಸ್ಟಮ್ ಒಳಗಡೆ ನಾನು ಒಳಗಡೆ ಹೋಗ್ಬೇಕು, ನಮ್ಮ ನಾಡಿಗೆ ಸೇವೆ ಮಾಡಬೇಕು ಅಂತ ಹೇಳ್ಬಿಟ್ಟು ಲಕ್ಷಾಂತರ ವಿದ್ಯಾರ್ಥಿಗಳು ಇವತ್ತು ಪಾರ್ಟ್ ಟೈಮ್ ಕೆಲಸ ಮಾಡಿಕೊಂಡು, ಹೋಟ್ಲಲ್ಲಿ ಕೆಲಸ ಮಾಡಿಕೊಂಡು ಓದ್ತಾ ಇದ್ದಾರೆ. ನೀವು ಅವರಿಗೆಲ್ಲ ಅನ್ಯಾಯ ಮಾಡ್ತಾ ಇದ್ದೀರಾ. ನೀವು ಅವರ ವಿರುದ್ಧ ಏನಾದರೂ ನೀವು ನಿಂತ್ಕೊತೀನಿ ಅಂತಂದರೆ ಫಸ್ಟ್ ನಾವು ನಿಮ್ಮ ವಿರುದ್ಧ ದೊಡ್ಡ ಮಟ್ಟಕ್ಕೆ ಪ್ರತಿಭಟನೆ ಮಾಡ್ತೀವಿ. ದಯವಿಟ್ಟು ನಾನು ನಿಮಗೆ ಮನವಿ ಮಾಡ್ಕೊತೀನಿ, ಯಾವುದೇ ರೀತಿ ಇದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಯಾಕೆಂದರೆ ಪ್ರತಿ ಮಾ ಪ್ರತಿಭಟನೆ ಮಾಡಿದ್ರೆ ಮಾನ್ಯ ನಿಮ್ಮ ಸರ್ಕಾರ ಮತ್ತು ನಿಮ್ಮ ವೈಯಕ್ತಿಕವಾಗಿ ವಿದ್ಯಾರ್ಥಿಗಳು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ತಾರೆ. ನೀವು ಕಳೆದ ತಿಂಗಳು ಯಾವ ರೀತಿ ಹೋರಾಟ ಆಯಿತು, ನೀವು ಅದನ್ನು ಯೋಚನೆ ಮಾಡಿ. ನೀವು ಈ ಕೂಡಲೇ ಅದನ್ನು ಕ್ರಮ ತಗೊಳ್ಳಿ ಅಂತ ಹೇಳಿ ಮನವಿ ಮಾಡ್ಕೊತೀನಿ. ಯಾಕೆ ಅಂತಂದರೆ ಇದು ಇದೇ ರೀತಿ ಆದರೆ ನೀವು ಯಾವುದೇ ರೀತಿ ನೇಮಕಾತಿನೂ ಮಾಡ್ತಾ ಇಲ್ಲ. ಈ ಕಡೆ ರಿಸರ್ವೇಷನ್ ಅಂತ ಹೇಳ್ಬಿಟ್ಟು ನೀವು ಒಂದೊಂದು ಒಂದೊಂದು ವರ್ಷಾನುಗಟ್ಟಲೆ ನೀವು ಮುಂದೆ ಆಗ್ತಾ ಇದ್ದೀರಾ, ಯಾವುದೇ ನೇಮಕಾತಿ ಆಗಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದ ಕೂಡಲೇ ಒಂದೇ ವರ್ಷದಲ್ಲಿ ಒಂದು ಲಕ್ಷ ವೇಕೆನ್ಸಿ ಫಿಲ್ ಮಾಡ್ತೀನಿ ಅಂತ ಹೇಳಿದ್ರಿ. ಆದರೆ ಇಲ್ಲಿವರೆಗೂ ಯಾವುದೇ ರೀತಿ ವೇಕೆನ್ಸಿನೂ ಫಿಲ್ ಆಗಿಲ್ಲ. ನಾವು ಎಲ್ಲ ವಿದ್ಯಾರ್ಥಿಗಳು ಒಳಗೊಂಡಂತೆ ನಾವು ಬೃಹತ್ ಮಟ್ಟಕ್ಕೆ ಹೋರಾಟ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬಿಡಿ. ಈ ಕೂಡಲೇ ನಮ್ಮ ಬೇಡಿಕೆ ಏನಿದೆ ಅದನ್ನು ಈಡೇರಿಸಿ ಅಂತ ಹೇಳಿ ಮನವಿ ಮಾಡ್ಕೊತೀನಿ. Thank you, ನಮಸ್ಕಾರ.